ಬಹುಶಃ ನನ್ನ ಜೀವನದಲ್ಲಿ ಇದೇ ಮೊಟ್ಟ ಮೊದಲು ಮೊದಲ ದಿನ ಈ ಒಂದು ಸಂಜೆ ಹೊತ್ತಲ್ಲಿ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ. ಯಾವ ಕಾರ್ಯಕ್ರಮಕ್ಕೂ ನಾನು ನೈಟ್ ಅಲ್ಲಿ ಭಾಗವಹಿಸಿರ್ಲಿಲ್ಲ, ಅಂತಹ ಅವಕಾಶಗಳು ಕೂಡ ಬಂದಿರಲಿಲ್ಲ. ಇದೇ ಮೊಟ್ಟ ಮೊದಲು ನನ್ನ ಜೀವನದಲ್ಲಿ. ಮೊದಲು ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಂತ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅನ್ಸುತ್ತೆ. ಅವಾಗ ನಮ್ಮ ಹೈಸ್ಕೂಲಲ್ಲಿ ಇದೇ ತರ ಒಂದು ಗಣೇಶದ ವಾರ್ಷಿಕೋತ್ಸವ ನಡೀತಾ ಇತ್ತು. ಆ ಸಂದರ್ಭದಲ್ಲಿ, ಆ ಹೈಸ್ಕೂಲ್ ಸಂದರ್ಭದಲ್ಲಿ ನಾನು ಸಂಜೆ ಕಾರ್ಯಕ್ರಮದಲ್ಲಿ ನಾವು ವಿದ್ಯಾರ್ಥಿಗಳ ದೆಸೆಯಲ್ಲಿ ಭಾಗವಹಿಸಿದ್ವು. ಅದನ್ನ ಬಿಟ್ರೆ ಬಹುಶಃ ಇದೇ ನನಗೆ ಮೊಟ್ಟ ಮೊದಲು ಅನ್ಸುತ್ತೆ, ಇದೇ ಕೊನೆಯೂ ಕೂಡ ಆಗ್ಬಹುದೇನೋ. ಬಹಳ ಸಂತೋಷ ಆಗ್ತಿದೆ, ಯಾಕೆಂದ್ರೆ ಎಲ್ಲ ಹಬ್ಬದ ವಾತಾವರಣದಲ್ಲಿ ಇಡೀ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಹಳ ರಂಗರಂಗಿನಿಂದಾಗಿ ಈ ವಾರ್ಷಿಕೋತ್ಸವಕ್ಕೆ ನೀವು ಎಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರ. ಯಾಕೆಂದ್ರೆ ಈ ಸಂಜೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಷ್ಟೇ ಸುಲಭವಾದ್ದಲ್ಲ, ಬಹಳ ಧೈರ್ಯ ಬೇಕು. ನಡೆಸೋರಿಗೆ ಅತ್ಯಂತ ಆಸಕ್ತಿ, ಕಾಳಜಿ ಜೊತೆಗೆ ಧೈರ್ಯನೂ ಬೇಕು. ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಮಕ್ಕಳ ಹಿತರಕ್ಷಣೆನೂ ಕೂಡ ಬಹಳ ಮುಖ್ಯ. ರಾತ್ರಿ ಆಗ್ತಾ ಇರ್ತದೆ, ಈ ಕಾರ್ಯಕ್ರಮಗಳೆಲ್ಲವೂ ಕೂಡ ಮುದ್- ಮುಗಿಯುವಂತ ಸಂದರ್ಭದಲ್ಲಿ ಮಕ್ಕಳ ಸುರಕ್ಷತೆ ಕೂಡ ಬಹಳ ಮುಖ್ಯ. ಅದೆಲ್ಲ ಒತ್ಕೊಳ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ನಾನು ಹೇಳೋದು, ಈ ಎಲ್ಲ ಒಂದು ಕಾರ್ಯಕ್ರಮನ ಮಾಡೋದು ನಿಜವಾಗ್ಲೂ ಅತ್ಯಂತ ಸುಲಭದ ಏನೇ ಕೆಲಸ ಅಲ್ಲ. ಅದಕ್ಕೆ ಸಾಕಷ್ಟು ತನು ಮನ ಧನವನ್ನೆಲ್ಲವನ್ನೂ ಕೂಡ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಅಂಥದ್ರಲ್ಲಿ ಬೈರೆಡ್ಡಿ ಅವರು ಈ ಒಂದು ಸಾಹಸ ಕಾರ್ಯಕ್ಕೆ ಅವರು ಕೈ ಹಾಕಿದ್ರು. ನಿಜವಾಗ್ಲೂ ಕೂಡ ಅವರಿಗೆ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಈ ಒಂದು ಜಿಲ್ಲೆಗೆ ಬಂದು ಸುಮಾರು ಒಂದು ವರ್ಷದ ಮೇಲೆ ಆಯ್ತು. ಇದು ಹದಿನಾಲ್ಕನೇ ತಿಂಗಳು ಬಹುಶಃ. ಒಂದು ನಾನು ಜಿಲ್ಲೆದ ಒಂದು ಸಣ್ಣ ವಿಚಾರ ಬಗ್ಗೆ ಹೇಳ್ಬಿಡ್ತೇನೆ. ಉಪನಿರ್ದೇಶಕನಾಗಿ, ಜಿಲ್ಲೆಯ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕನಾಗಿ ಒಂದು ಮಾತನ್ನ ಹೇಳಲೇಬೇಕು. ನನಗೆ ಈ ಒಂದು ನಾಲ್ಕು ತಾಲೂಕುಗಳು ನಾನು ಬರುತ್ತೆ, ಗ್ರಾಮಾಂತರ ಜಿಲ್ಲೆನಲ್ಲಿ ನಾಲ್ಕು ತಾಲೂಕು. ಈ ನಾಲ್ಕು ತಾಲೂಕುಗಳಲ್ಲಿ ಹೊಸಕೋಟೆನೇ ನಿಜವಾಗ್ಲೂ ಕೂಡ ಅತಿ ಹೆಚ್ಚು ಕಾಲೇಜುಗಳು ಹೊಂದಿರತಕ್ಕಂಥ ಒಂದು ತಾಲೂಕು. ಅತಿ ಹೆಚ್ಚು ಸುಮಾರು ಇಪ್ಪತ್ತೊಂಬತ್ತು ಪದವಿ ಪೂರ್ವ ಕಾಲೇಜುಗಳಿದಾವೆ. ಅದರಿಂದ ನನಗೆ ಅನ್ಸುತ್ತೆ, ಹೊಸಕೋಟೆ ಎಲ್ಲ ರೀತಿಯ ವಿದ್ಯಾವನ್ನ ದಾನ ಮಾಡುವಂಥದ್ದಲ್ಲಿ, ವಿದ್ಯಾ ಮಕ್ಕಳಿಗೆ ನೀಡೋದ್ರಲ್ಲಿ ಅದ್ ಮುಂಚೂಣಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅತ್ಯಂತ ಕಾಲೇಜುಗಳಲ್ಲಿ, ಸರ್ಕಾರಿಯ ಕಾಲೇಜುಗಳ ಜೊತೆ ಜೊತೆಗೇನೆ ಅನ್ಏಡೆಡ್ ಕಾಲೇಜುಗಳು ಕೂಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಉತ್ತಮ ಫಲಿತಾಂಶವನ್ನ ನೀಡೋದ್ರಲ್ಲಿ ಸಹಕಾರಿಯಾಗ್ತಾ, ವಿದ್ಯಾರ್ಥಿಗಳಿಗೆ ಬೆಂಗಳೂರು ಒಳಗಡೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲೇನೆ ಉತ್ತಮವಾದ ದರ್ಜೆಯ ಉತ್ತಮ ದರ್ಜೆಯ ವಿದ್ಯಾಭ್ಯಾಸವನ್ನು ನೀಡ್ತಕ್ಕಂಥದ್ದು, ಅದರಲ್ಲಿ ಈ ಎಲ್ಲ ಆ, ಕಾಲೇಜುಗಳು ಸಹಕಾರಿಯಾಗಿವೆ. ನನಗೆ ವಿದ್ಯಾವನ ಕಾಲೇಜಿಗೆ ಒಂದೆರಡು ಮಾತು ಹೇಳಲೇಬೇಕು. ನಾನು ಈ ಒಂದು ಕಾಲೇಜಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಬೈರೆಡ್ಡಿ ಅವ್ರನ್ನ ಭೇಟಿ ಮಾಡಿದೆ ಲಾಸ್ಟ್ ಇಯರ್. ಅವಾಗ ಅವ್ರು ಹೇಳ್ದೆ, ನೋಡಿ, ಅವ್ರು ಹೇಳಿದ್ರು, ರಿಸಲ್ಟ್ ಎಷ್ಟಪ್ಪ ಅಂತಂದ್ರೆ, ನಾನು ಬಂದಂತ ಸಂದರ್ಭದಲ್ಲಿ ಈ ಜಿಲ್ಲೆ ಇಡೀ ರಾಜ್ಯದಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು. ಕಳೆದ ಸಾಲಿನಲ್ಲಿ ಎಂಟನೇ ಸ್ಥಾನಕ್ಕೆ ದಾಖಲಾಗಿದೆ. ಅಂದ್ರೆ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಪರೀಕ್ಷೆನಲ್ಲಿ ಚೆನ್ನಾಗಿ ಬರೆದಿದ್ದೀರಾ, ಉತ್ತಮವಾದಂತ ರಿಸಲ್ಟ್ ದಾಖಲಿಸಿದ್ದು. ನಾನು ನನ್ನ ಉನ್ನತ ಅಧಿಕಾರಿಗಳು ಹೇಳ್ದೆ, ಸರ್ ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಈ ಹೊಸಕೋಟೆ ಮಾತ್ರ ಅಲ್ಲ, ಇಡೀ ಗ್ರಾಮಾಂತರ ಜಿಲ್ಲೆಯೇ ಅಟ್ಲೀಸ್ಟ್ ನಾಲ್ಕನೇ ಸ್ಥಾನದಲ್ಲಿ ಇರಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತಕ್ಕಂಥದ್ದು. ನಾಲ್ಕನೇ ಸ್ಥಾನದಲ್ಲಿ, ಯಾಕಂದ್ರೆ ನಿಮಗೆ ಗೊತ್ತಿದೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಇವು ಮುಂಚೂಣಿ ಸ್ಥಾನದಲ್ಲಿರ್ತದೆ. ಆದ್ರೆ ನಮ್ಮ ಸ್ಥಾನ ಹೇಗಿರುತ್ತೆ ಅಂದ್ರೆ ನಾಲ್ಕನೇ ಸ್ಥಾನದಲ್ಲಿ ನಿಜವಾಗ್ಲೂ ಕೂಡ ನಾನು ತಂದಿಡಿದು ಕೊಡ್ತೀನಿ ಅಂತಕ್ಕಂಥದನ್ನ ಅವ್ರಿಗೆ ಭರವಸೆ ಕೊಟ್ಟೆ. ಯಾಕಪ್ಪ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಏನ್ ಸರ್ ನಾಲ್ಕನೇ ಸ್ಥಾನ? ನೀವು ಒಂದು ಘಟನೆಯನ್ನ ನಾನು ಹೇಳಕ್ ಇಷ್ಟಪಡ್ತೀನಿ, ಅದನ್ನ ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ. ಎರಡನೇ ಪ್ರಪಂಚ ಯುದ್ಧ ನಿಮ್ಗೆ ಗೊತ್ತಿದೆ. ಎರಡನೇ ಪ್ರಪಂಚ ಯುದ್ಧ ಸ್ಟಾರ್ಟ್ ಆದ ಸಂದರ್ಭದಲ್ಲಿ ಜಪಾನ್ ನಿರ್ನಾಮ ಆಗೋಗುತ್ತೆ, ಕಂಪ್ಲೀಟ್ ಯುದ್ಧದಲ್ಲಿ ಸಣ್ಣ ಸೋತು ಸುಣ್ಣಾಗೋಗುತ್ತೆ. ಅಮೆರಿಕದವ್ರು ಹೇಳ ಎಲ್ಲ ಬಾಂಬುಗಳು ಹಿರೋಶಿಮಾ ನಾಗಸಾಕಿಗಳ ಮೇಲೆ ಹಾಕಿ ಕಂಪ್ಲೀಟ್ ಇಡೀ ನಾಗರಿಕತೆಯನ್ನೆಲ್ಲ ಸುಟ್ಟು ಭಸ್ಮ ಮಾಡ್ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಅಲ್ಲಿನ ರಾಜ ಎಲ್ಲ ಜ್ಞಾನಿಗಳನ್ನ ಒಂದ್ ಕಡೆ ಕಲೆ ಹಾಕ್ತಾರೆ. ಒಂದ್ಸಲ ಬನ್ನಿ ಎಲ್ರೂ ಕೂಡ ಭೇಟಿ ಮಾಡಿ, ಒಂದ್ಸರಿ ನಾವು ಈ ಒಂದು ದೇಶದ ಅಭಿವೃದ್ಧಿಗೋಸ್ಕರ ನಾವು ಮಾತಾಡ್ಬೇಕಾಗಿದೆ, ಡಿಸ್ಕಷನ್ ಮಾಡ್ಬೇಕಾಗಿದೆ. ಎಲ್ಲ ಜನರು ಕೂಡ ನಾಶ ಆಗಿದ್ದಾರೆ, ಕಂಪ್ಲೀಟ್ ಎಲ್ಲರೂ ಕೂಡ ಎಲ್ಲ ಕಡೆ ಬಡತನ, ಆಹಾರದ ಕ್ಷೋಭೆ, ಆಹಾರ ಎಲ್ಲೂ ಇಲ್ಲ, ಬಟ್ಟೆ ಹಸಿವು ಎಲ್ಲ ಕಡೆ ಇದೆ. ಎಷ್ಟೋ ಜನಗಳು ರೋಗದಿಂದ ನರಳಾಡ್ತಾ ಇದ್ದಾರೆ, ಕೈಕಾಲು ಕಳ್ಕೊಂಡ್ರೆ ಎಷ್ಟು. ಇಂಥ ಸಂದರ್ಭದಲ್ಲಿ ಜಪಾನ್ ರಾಜ ಅಲ್ಲಿರ್ತಕ್ಕಂಥ ಜ್ಞಾನಿಗಳನ್ನ, ಶಿಕ್ಷಕ ತಜ್ಞರನ್ನ ಎಲ್ಲರನ್ನೂ ಕೂಡ ಕರೆದು ಒಂದು ಸಮಾವೇಶ ಮಾಡ್ತಾನೆ. ಸುಮಾರು ಅದು ಒಂದು ವಾರಗಳ ಕಾಲ ಅದೊಂದು ಸಭೆ ನಡೀತಾ ಹೋಗ್ತದೆ. ಏನಪ್ಪಾ ಅಂತಂದ್ರೆ, ನಮ್ಮ ದೇಶವನ್ನ ಮುಂದುವರಿದ ದೇಶವನ್ನಾಗಿ ಮಾಡ್ಬೇಕಾಗಿದೆ, ನಮ್ಮ ಕೆಲಸ ಅದು. ಏನ್ ಮಾಡೋಣ? ಕೊನೆಗೆ ಎಲ್ಲರೂ ಕೂಡ ಡಿಸ್ಕಷನ್ ಆಗ್ತಾ ಹೋಗ್ತದೆ. ಕೊನೆಗೆ ಒಂದು ಮಾತು ಹೊರ ಬರುತ್ತೆ ಅವನ ಬಾಯಿಂದ. ಅದೇನಪ್ಪಾ ಅಂತಂದ್ರೆ, ನನ್ನ ದೇಶ ಇನ್ನು ಐವತ್ತು ವರ್ಷಗಳಲ್ಲಿ ನಂಬರ್ ಟೂ ಇರ್ಬೇಕು ಅಂತಕ್ಕಂಥ ಹೇಳಿಕೆ ಕೊಡ್ತಾನೆ. ಪ್ರೆಸ್ ಕಾನ್ಫರೆನ್ಸ್ ಇರುತ್ತೆ. ಅವಾಗ ರಾಜ ಏನ್ ಹೇಳ್ತಾನಪ್ಪ ಅಂದ್ರೆ, ಹಕೀಟೋ ಅಂತ ಅಂತ ಕಾಣಿಸುತ್ತೆ, ನಾನು ಮರ್ತ್ಬಿಟ್ಟಿದ್ದೀನಿ. ಹಕೀಟೋ ಜಪಾನ್ ರಾಜ ಏನು ಪ್ರೆಸ್ ಕಾನ್ಫರೆನ್ಸ್ ಹೇಳ್ತಾನಪ್ಪ ಅಂದ್ರೆ, ನನ್ನ ದೇಶ ಇನ್ನು ಐವತ್ತು ವರ್ಷಗಳಲ್ಲಿ ನಂಬರ್ ಟೂ, ಎರಡನೇ ಸ್ಥಾನ.
Bluetooth connected.
ಯಾಕೆ ಅವನು ಮೊದಲನೇ ಸ್ಥಾನದಲ್ಲಿ ನಾವಿರ್ತೀವಿ ಅಂತ ಹೇಳಲಿಲ್ಲ ಅಂತಂದ್ರೆ, ಅಕಸ್ಮಾತ್ ನಾವೇ ಇಡೀ ದೇಶ, ಇಡೀ ಜಗತ್ತಿನಲ್ಲಿ ನಾವೇ ನಂಬರ್ ಒನ್ ಇರ್ತೀವಿ ಅಂತಂದ್ರೆ ಅಮೆರಿಕ ಇನ್ನೊಂದ್ ನಾಲ್ಕು ಬಾಂಬ್ಗಳು ಹಾಕ್ಬಿಟ್ಟು ಇಡೀ ಜನರನ್ನ ಸಾಯಿಸ್ಬಿಡ್ತಾರೆ. ಅದರಿಂದ ನಂಬರ್ ಒನ್ ಬೇಡ, ನಮ್ಮ ಮನಸ್ಸು ಹೃದಯ ನಂಬರ್ ಒನ್ ಕಡೆ ಇರ್ಲಿ, ಆದ್ರೆ ಹೇಳೋದು ಮಾತ್ರ ನಂಬರ್ ಟೂ ಅಂತ, ಸರಿನಾ? ನಂಬರ್ ಟೂ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ನಮ್ಮ ನಮ್ಮ ಇಡೀ ಕಂಪ್ಲೀಟ್ ಮನಸ್ಸು, ನಮ್ಮ ಹೃದಯ ಒಂದಕ್ಕೋಸ್ಕರ ಅವಲಂಬಿಸ್ಬೋದು, ಗುರಿ ಇಟ್ಕೊಳ್ಬೇಕು. ಆದ್ರೆ ನಮ್ಮ ಮಾತು ಮಾತ್ರ ನಾವು ಎರಡನೇ ಸ್ಥಾನದಲ್ಲಿ ಇರ್ಬೇಕು ಅಂತ. ಹಾಗೆ ನಾನು ಹೇಳ್ತೀನಪ್ಪ ಅಂದ್ರೆ ನಾಲ್ಕನೇ ಸ್ಥಾನ ನಾವ್ ಹೇಳ್ಬೇಕು, ಆದ್ರೆ ಮನಸ್ಸಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳ ಹೇಳೋದೇನಪ್ಪ ಅಂದ್ರೆ ನೀವೆಲ್ಲರೂ ಕೂಡ ನಂಬರ್ ಒನ್ ಆಗ್ಬೇಕು ಅಂತಕ್ಕಂಥ ಕನಸನ್ನ ಕಾಣಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನು ಈಗ ತಾನೇ ಬೈರೆಡ್ಡಿ ಅವರು ಹೇಳ್ಕೊಂಡ್ರು, ಸರ್ ನಮ್ಮ ಕಾಲೇಜಿಗೆ ತುಂಬಾ ಚೆನ್ನಾಗಿ ಪ್ರಗತಿ ಹೊಂದ್ತಾ ಇದೆ, ಸ್ಟ್ರೆಂತ್ ಕೂಡ ಜಾಸ್ತಿ ಆಗ್ತಾ ಇದೆ, ಇಂಥ ಸಂದರ್ಭದಲ್ಲಿ ನಮ್ಗೊಂದು ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಕೊಡಬೇಕು ಅಂತಕ್ಕಂಥದ್ದು. ನಾನು ಹೇಳ್ದೆ ಅವ್ರಿಗೆ ಈ ವರ್ಷದಿಂದಲೇ ಇಲ್ಲೇ ವಿದ್ಯಾರ್ಥಿಗಳು ಬರೆಯುವ ಹಾಗೆ ಪ್ರಾಕ್ಟಿಕಲ್ ಎಕ್ಸಾಮ್ ನ ಇಲ್ಲೇ ಬರೆಯುವ ಹಾಗೆ ನಾನು ಅವರಿಗೆ ಅನುಕೂಲವನ್ನು ಕೂಡ ಮಾಡಿಕೊಟ್ಟಿದ್ದೇನೆ. ಸೊ ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ಆದಷ್ಟು ಕೂಡ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳ ಅನುಕೂಲ ಹಾಗಾಗಿ ಇನ್ನೊಂದು ಸೆಂಟರ್ನು ಕೂಡ ಪಕ್ಕದಲ್ಲಿ ವಿದ್ಯಾರ್ಥಿಗಳಿಗೆ ದೇವಲಾಪುರ ಇವರನ್ನೇ ನಾನು ಸೆಕ್ರೆಟರಿಯನ್ನಾಗೂ ಕೂಡ ಮಾಡಿದೆ. ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಹೊಸಕೋಟೆಯ ಇರ್ತಕ್ಕಂಥ ಎಲ್ಲಾ ಪ್ರಾಂಶುಪಾಲರನ್ನ ನಾನು ಹೆಚ್ಚಿಗೆ ಇಟ್ಕೊಂಡಿದ್ದೀನಿ. ಅಧ್ಯಕ್ಷರು ಕೂಡ ಇವರೇ, ಸೆಕ್ರೆಟರಿ ಕೂಡ ಇದ್ದಾರೆ, ಎಕ್ಸಾಮು ಕೂಡ ಇವರನ್ನೇ ಈ ಹೊಸಕೋಟೆ ತಾಲೂಕಿನ ಪ್ರಾಂಶುಪಾಲರು ಮಾಡಿದ್ದೀನಿ. ಕೆಲವರಿಗೆ ಬೇಜಾರಾಯ್ತು ನೆಲಮಂಗದವ್ರಿಗೆ, ಏ ಬರೀ ಹೊಸಕೋಟೆಯವ್ರನ್ನ ನೀವು ತಗೊಂಡಿದ್ದೀರಾ ಅಂತ. ಯಾಕಂದ್ರೆ ಧೈರ್ಯನೂ ಬೇಕು, ಆ ಕೆಲಸ ಮಾಡ್ಬೇಕಾದ್ರೆ ಧೈರ್ಯನೂ ಕೂಡ ಬೇಕಾಗುತ್ತೆ. ಸೊ ಇವ್ರನ್ನ ಸೇರಿಸ್ಕೊಂಡು ನಾನು ಈ ಒಂದು ಸಂಘವನ್ನು ಕೂಡ ಮಾಡಿದೀವಿ. ಈ ಪ್ರಸ ಪ್ರಥಮ ಪ್ರಾಂಶುಪಾಲರ ಸಂಘ ಅತ್ಯಂತ ಯಶಸ್ವಿಯಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು, ಬಹುಶಃ ಎಕ್ಸಾಮ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಸ್ಪರ್ಧೆಗಳನ್ನು ಕೂಡ ಮಾಡಿ ಇನ್ನೇನೋ ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು. ಇನ್ನೇನೋ ಈ ಸಂದರ್ಭದಲ್ಲಿ ಮುಕ್ತಾಯದ ಹಂತ ಡಿಸೆಂಬರ್ ನಮ್ಮ ಎಲ್ಲಾ ಪೋರ್ಷನ್ಸ್ ಕೂಡ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ಆದೇಶ ಆಗಿದೆ. ಇನ್ನು ಜನವರಿ ತಿಂಗಳಿಂದ ಪ್ರಾಕ್ಟಿಕಲ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿಗೆ ಪ್ರಥಮ ಪಿ ಯು ಸಿ ಪರೀಕ್ಷೆಗಳು, ಮಾರ್ಚ್ ನಿಮ್ಗೆ ಗೊತ್ತಿದಾಗಲೇ ಈಗ ಎಕ್ಸಾಮ್ ಒನ್ ಕೂಡ ಸ್ಟಾರ್ಟ್ ಆಗುತ್ತೆ. ವಿದ್ಯಾರ್ಥಿಗಳು, ನಾನು ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ನಾನು ಹೆಚ್ಚು ಮಾತಾಡಕ್ಕೆ ಇಷ್ಟಪಡಲ್ಲ. ಕಾರಣ ಏನಪ್ಪಾ ಅಂದ್ರೆ ನಿಮ್ಗೆ ಗೊತ್ತಿದೆ, ನೀವೆಲ್ಲ ನೆರೆದಿರ್ತಕ್ಕಂಥದ್ದು ಅತ್ಯಂತ ರಂಗು ನೀವು ರಂಗ ರಂಗಾಗಿ ನೀವು ಬಂದಿದ್ದೀರಾ. ಕಾರಣ ಏನಪ್ಪಾ ಅಂದ್ರೆ ಈ ವೇದಿಕೆಯಲ್ಲಿ ನಮ್ಮ ಭಾಷಣಗಳನ್ನ ಮುಗಿದ ನಂತರ ಅದೇ ಬಹಳ ಅತ್ಯಂತ ಕೇಂದ್ರ ಯಾವುದು ಈ ಒಂದು ನೀವು ಏನು ಇಲ್ಲಿ ಡಾನ್ಸ್, ನೃತ್ಯ, ಗಾಯನ, ಸಂಗೀತ ಇದೇ ಬಹಳ ಮುಖ್ಯವಾದದ್ದು. ಅದನ್ನ ಕಾತರಾಗಿರ್ತೀರಾ ಆ ಸಂದರ್ಭ. ಹಾಗಾಗಿ ನಾನು ಹೆಚ್ಚಿನ ಮಾತಾಡಕ್ಕೆ ಇಷ್ಟಪಡಲ್ಲ. ಕೊನೆಗೆ ಒಂದೇ ಒಂದ್ಸರಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ತಮ್ಮಲ್ಲಿ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನೀವು ಈ ವರ್ಷ ನಮ್ಮ ಜಿಲ್ಲೆಯನ್ನ, ಗ್ರಾಮಾಂತರ ಜಿಲ್ಲೆಯನ್ನ ನಂಬರ್ ಒನ್ ಸ್ಥಾನಕ್ಕೆ ತಂದು ನಿಲ್ಲಿಸ್ಬೇಕಾದ್ರೆ ನೀವು ಇವತ್ತಿನಿಂದಲೇ ಶ್ರಮಪಟ್ಟು ಆದಷ್ಟು ಕೂಡ ನಿಮ್ಮ ಪುಸ್ತಕದ ಕಡೆಗೆ ನಿಮ್ಮ ಗಮನವಿರಿಸಿ. ಇದೆ ನಿಮಗೆ ಗೊತ್ತಿದೆ, ನನಗೆ ಗೊತ್ತಿದೆ, ನೀವೆಲ್ಲರೂ ಕೂಡ ಹೆಚ್ಚಿನದಾಗಿ ಮೊಬೈಲ್ ಅನ್ನು ಬಳಸ್ತೀರಾ. ನಮಗೆ ಸಿಕ್ಕಿರ್ತಕ್ಕಂಥ ಇಪ್ಪತ್ತನೇ ಸೆಂಚುರಿನಲ್ಲಿ ಸಿಕ್ಕಿರ್ತಕ್ಕಂಥ ಅಪಾಯಕಾರಿ ವಸ್ತು ಯಾವ್ದಪ್ಪ ಅಂದ್ರೆ ಈ ಆಂಡ್ರಾಯ್ಡ್ ಮೊಬೈಲ್.
ಆ ಮೊಬೈಲ್ ಹೇಗ್ ಸಿಕ್ಕಿದೆ ಅಂದ್ರೆ ಒಂದು ಅತ್ಯಂತ ಉತ್ತಮವೂ ಕೂಡ ಆಗತ್ತೆ ನಾವು ಬಳಸ್ಕೊಂಡ ಹಾಗೆ. ನಾವು ಕೆಟ್ಟ ದಾರಿನೂ ಹಿಡಿಬಹುದು, ಅದರಿಂದ ಬಳಸ್ಕೊಂಡು ಉಪಯೋಗವನ್ನು ಪಡ್ಕೊಂಡು ಉತ್ತಮ ಮಾರ್ಗ ಜೀವನವನ್ನು ಕೂಡ ಆಗ್ಬಹುದು. ಎರಡು ರೀತಿಯಲ್ಲೂ ಕೂಡ ಇದೆ. ಒಂದು ಅತ್ಯಂತ ದುರಂತದ ಕಡೆಗೆ ಮೊಬೈಲ್ ಹಿಡ್ಕೊಂಡ್ರೆ ತಲೆ ತಗ್ಗಿಸ್ಕೊಂಡವನು ತಲೆ ತಗ್ಗಿಸ್ಕೊಂಡೇ ಇರಬಹುದಾಗಿ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದೇ ಕಿವಿ ಮಾತೇನಪ್ಪ ಅಂದ್ರೆ, ಈ ಪರೀಕ್ಷೆಗಳು ಹತ್ರ ಆಗ್ತಾ ಇದೆ, ಮೊಬೈಲ್ಗಳಿಂದ ದೂರ ಇರಿ, ಟಿವಿ ಮಾಧ್ಯಮಗಳಿಂದ ದೂರ ಇರಿ. ಆದಷ್ಟು ಕೂಡ ಅವೆಲ್ಲ ಮನರಂಜನೆಗಳು ಇರಬೇಕು. ಮನುಷ್ಯನಿಗೆ ಮನರಂಜನೆಗಳು ಬಹಳ ಮುಖ್ಯ. ನಾನು ಹೇಳ್ತಾ ಇದ್ದೀನಿ, ಸಾಂಸ್ಕೃತಿಕವಾಗಿ ನಮ್ಮ ಭಾರತ ಅತ್ಯಂತ ಸಮೃದ್ಧವಾದಂತ ರಾಷ್ಟ್ರ. ಈಗ ತಾನೇ ಒಂದು ನೃತ್ಯ ರೂಪಕವನ್ನ ನಾವು ನೋಡುದು, ಮಹಾಭಾರತ. ಇವತ್ತು ಕೂಡ ಎಷ್ಟೋ ಶತಶತಮಾನಗಳಾದ್ರೂ ಕೂಡ ನಮ್ಮ ಮೈ ಒಳಗಡೆ, ನಮ್ಮ ರಕ್ತದಲ್ಲಿ ಇಂತಹ ಎಲ್ಲ ಘಟನೆಗಳು ನಮಗೆ ನಮ್ಮನ್ನ ಮನುಷ್ಯನಾಗಿ ರೂಪಿಸ್ತಾ ಹೋಗಿದ್ದಾವೆ. ಅದರಿಂದಲೇ ನಮ್ಮ ಭಾರತ ಅತ್ಯಂತ ಸಾಂಸ್ಕೃತಿಕ ನಾಡು ಅಂತ ಕರೀತಾ ಕರೆಸ ವಿವಿಧ ಸಂಸ್ಕೃತಿಗಳು ನಮ್ಮಲ್ಲಿ ಅನಾವರಣ ಒಳಗೊಂಡಿದೆ. ಅದೆಲ್ಲವನ್ನು ಕೂಡ ಲೀನಗೊಳ್ಳುತ್ತಾ ನಿಮ್ಮ ನಮ್ಮ ದೇಶ ಏನಾಗಿದೆ ಅಂದ್ರೆ, ಎಲ್ಲಾ ಸಂಸ್ಕೃತಿಗಳು ಎಲ್ಲರೂ ಕೂಡ ದಾಳಿಕೋರರು ನಮ್ಮ ಸ ನಮ್ಮ ದೇಶದ ಮೇಲೆ ಎಲ್ಲರೂ ಕೂಡ ಆಕ್ರಮಣ ಮಾಡಿದ್ರು. ಅದೆಲ್ಲವನ್ನು ಕೂಡ ತನ್ನಲ್ಲಿಯೇ ಲೀನ ಮಾಡ್ಕೊಳ್ತಾ ತಾನು ತನ್ನ ಸಂಸ್ಕೃತಿಯನ್ನು ಎಂದೂ ಕೂಡ ಬಿಟ್ಕೊಳ್ದೇನೆ, ನಾಶ ಹಾಕ್ದೇನೆ ಅತ್ಯಂತ ಸುಂದರವಾದಂತಹ ಸಂಸ್ಕೃತಿಯನ್ನ ನಮ್ಮ ದೇಶ ಹೊಂದಿದೆ. ಅದಕ್ಕಾಗಿಯೇ ನಾವು ಹೇಳೋದು ಯಾವಾಗ್ಲೂ ಹೇಳ್ತಾರೆ, ಕುವೆಂಪು ಅವ್ರು ಮಾತಾಡ್ತಾರೆ ಏನಪ್ಪಾ ಅಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ ಇದೊಂದು ಅತ್ಯಂತ ಸುಂದರವಾದ ತೋಟ. ಇಲ್ಲಿ ನಾವು ಯಾರು ಕೂಡ ಸೌಹಾರ್ದತೆಯಿಂದ, ಅತ್ಯಂತ ಶಾಂತಿಯಿಂದ, ಸಹಬಾಳ್ವೆಯಿಂದ ನಾವೆಲ್ಲೂ ಬದುಕುವಂತದನ್ನ ನನ್ನ ದೇಶ ಹೇಳ್ಕೊಟ್ಟಿದೆ, ನಮ್ಮ ದೇಶ ಹೇಳ್ಕೊಟ್ಟಿದೆ, ಇಡೀ ಜಗತ್ತಿಗೆ ಸಾರಿದೆ. ಆ ದೃಷ್ಟಿಯಿಂದ ಇಂಥ ಸಂಸ್ಕೃತಿಯನ್ನ ನಾವು ಬೆಳೆಸೋಣ, ಬೆಳೆಸೋಣ, ಜೊತೆಗೆ ನಮ್ಮ ಉಸಿರನ್ನಾಗಿ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಮತ್ತೆ ಇನ್ನೊಂದ್ಸರಿ ಹೇಳೋದೇನಪ್ಪ ಅಂದ್ರೆ, ಫಲಿತಾಂಶ ಮುಂದೇನೋ ಎಕ್ಸಾಮ್ ಇನ್ನೊಂದ್ ಎರಡು ತಿಂಗಳಲ್ಲಿ ನಡೀತದೆ. ಎಲ್ಲರೂ ಕೂಡ ಕಾಲೇಜುಗಳಿಗೆ ದಾಖಲಾಗಿ, ಅಂದ್ರೆ ಅಟೆಂಡೆನ್ಸ್ ಎಲ್ಲರೂ ಕೂಡ ಇರ್ಬೇಕು. ಸೊ ಎಲ್ಲರೂ ಕೂಡ ಚೆನ್ನಾಗಿ ಓದಿ ಫಲಿತಾಂಶವನ್ನ ಉತ್ತಮ ಪಡಿಸಿಕೊಳ್ಳಕ್ಕೆ ನಾನು ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಇವತ್ತೆಲ್ಲ ಅತ್ಯಂತ ಸುಂದರವಾಗಿ ಹಬ್ಬದ ವಾತಾವರಣದಲ್ಲಿ ಇವೆಲ್ಲ ಕೂಡಿದ್ದೀರಾ. ನಾನು ನಿಜವಾಗ್ಲೂ ಕೂಡ ಈ ಒಂದು ಸಂಜೆ ನಿಜವಾಗ್ಲೂ ಕೂಡ ನಮ್ಮ ಬೈರಡ್ಡರಿಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ. ನನಗೂ ಕೂಡ ಈ ಒಂದು ಸ್ಟೇಜ್ ಅಲ್ಲಿ ಕರ್ಕೊಂಡು ನನ್ನ ಕಣ್ಣುಗಳಿಗೆ ಆ ಇಂಥ ಮೋಹಕವಾದಂತಹ ಸ್ಟೇಜ್ ಅಲ್ಲಿ ನನ್ನನ್ನ ಇಟ್ಟಿ ಇಳಿಸಿದ್ದೀರ. ನಾ ಕರ್ಕೊಂಡ್ಬಂದು ನನ್ನ ಎರಡು ಮಾತನಾಡಕ್ಕೆ ಕಾರಣೀಭೂತರಾದಂತ ತಮ್ಮೆಲ್ಲರೂ ಕೂಡ ನಾನು ವಂದನೆ ತಿಳಿಸ್ತಾ, ಆ ಮತ್ತೆ ನಿಮ್ಮೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಚೆನ್ನಾಗಾಗ್ಲಿ, ಜೊತೆಗೆ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ನಿಮ್ಮೆಲ್ಲರೂ ಕೂಡ ಹಾರೈಸ್ತಾ, ಮತ್ತೆ ಫಲಿತಾಂಶ ಉತ್ತಮ ಪಡಿಸ್ಕೊಳ್ಳಿ ನೀವೆಲ್ಲ ಕಷ್ಟಪಟ್ಟು. ಪೋಷಕರು ಕೂಡ ಅಷ್ಟೇ, ನಿಮ್ಮ ವಿದ್ಯಾರ್ಥಿಗಳಿಗೆ ಎರಡು ತಿಂಗಳು ಅವ್ರಿಗೆ ಏನೋ ಕೆಲಸ ಕೊಡ್ಬೇಡಿ, ಓದೋದೊಂದೇ ಕೆಲಸ ಅಂತ ಇಟ್ಕೊಳ್ಳಿ ಅಂತ ಹೇಳ್ತಿ ನೀವು ಕೂಡ ಅವ್ರಿಗೆ ಮಾರ್ಗದರ್ಶನ ನೀಡಬೇಕಾಗತ್ತೆ. ಪೋಷಕರು ಹೇಗಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಅಂದ್ರೆ, ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಪೋಷಕರು ಯಾವ ರೀತಿ ಅಂದ್ರೆ, ಒಬ್ರು ನಾನು ಒಂದ್ಸರಿ ದೇವನಹಳ್ಳಿಯಲ್ಲಿ ಒಂದು ಭಾಷಣ ಮಾಡುವ ಸಂದರ್ಭದಲ್ಲಿ, ಸರ್ ನಮ್ದು ಏನು ಕೆಲಸ ಇಲ್ಲ ಸರ್, ಎಲ್ಲ ನಿಮ್ದೇ ಅಂದ್ಬಿಟ್ರು. ವಿದ್ಯಾರ್ಥಿಗಳ ಪದ ನಮ್ದು ಏನಿಲ್ಲ ಸರ್, ಎಲ್ಲ ಗುರುಗಳದು ನಿಮ್ದೇ ಅಂತ ಅಂದ್ಬಿಟ್ರು. ಇಲ್ಲ, ಪೋಷಕರು ಏನಪ್ಪಾ ಅಂದ್ರೆ, ನಾನು ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ಬಿಲ್ ಬಿಲ್ ವಿದ್ಯೆ ಮಾಡುವವನು ಇದ್ದಾನೆ ಅಂತ ತಿಳ್ಕೊಳ್ಳಿ, ಆರ್ಚರ್.
ಅವನು ಒಂದು ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿ ಒಂದು ಗುರಿಯನ್ನ ಅಥವಾ ಒಂದು ಫಲವನ್ನು ಅವನು ಕೀಳ್ಬೇಕಾಗಿತ್ತು. ಆ ಬಾಣ ಯಾರಪ್ಪ ಅಂದ್ರೆ ವಿದ್ಯಾರ್ಥಿಗಳು, ಮತ್ತು ಹೂಡೋರು ಯಾರಪ್ಪ ಅಂತಂದ್ರೆ ಅದು ಶಿಕ್ಷಕರೇ. ಆದ್ರೆ ಬಿಲ್ ಯಾರಪ್ಪ ಅಂದ್ರೆ ಅದು ಪೋಷಕರು ಮಾತ್ರ. ತಮ್ಮ ಕೆಲಸ ಇಲ್ದಿರ್ಬೋದು, ಪಾತ್ರ ಇಲ್ದಿರ್ಬೋದು, ಪಾತ್ರ ಇಲ್ಲ ಅಂತಲ್ಲ, ನಿಮ್ಮ ಮೂಲಕ ವಿದ್ಯಾರ್ಥಿಗಳು ಗುರಿಯನ್ನ ತಲುಪ್ತಾರೆ. ಅದನ್ನ ಹೂಡೋರು, ಅವ್ರ ಮಾರ್ಗದರ್ಶನ ತೋಡೋರು ಶಿಕ್ಷಕರೇ. ಆದ್ರೆ ಬಾಣವು ಕೂಡ ಹೋಗುತ್ತೆ, ತನ್ನ ಎಲ್ಲಿಗೆ ತಲುಪಬಹುದು, ಯಾವ ಗುರಿನ ಫಲವನ್ನು ಪಡಿಬಹುದು, ಪಡೀತದೆ. ಆದ್ರೆ ಪೋಷಕರ ಪಾತ್ರ ಇಲ್ಲ ಅಂತಲ್ಲ, ನೀವು ಅವರಿಗೆ ಹೆಗಲು ಕೊಟ್ಟು ಅವ್ರಿಗೆ ಬೇಕಾದಂತ ಸವಲತ್ತುಗಳು ಒದಗಿಸುವ ಮೂಲಕ ಅವ್ರ ವಿದ್ಯಾಭ್ಯಾಸದ ಎಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕು, ವಿದ್ಯಾರ್ಥಿಗಳಿಗೆ ಮುಂತರಬೇಕು ಅಂತ ನಾ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಕರ್ಕೊಂಡು ಬಂದು ಮಾತಾಡಕ್ಕೆ ಇಷ್ಟು ಮಾತಲ್ಲಿ ಅವಕಾಶ ಕೊಟ್ಟ ತಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.